Welcome to Mourya online academy. ನಾನು ಚನ್ಮಲ್ಲು ಹಳಗೋಡಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹೈಸ್ಕೂಲ್ನಲ್ಲಿ, ಕಾಲೇಜ್ನಲ್ಲಿ, ಅಂದರೆ ಪಿ ಯು ಸಿ ಕಾಲೇಜ್ನಲ್ಲಿ, ಡಿಗ್ರಿಯಲ್ಲಿ ಓದ್ತಕ್ಕಂಥ ಎಷ್ಟೋ ಬಡ ಮಕ್ಕಳು, ಆಮೇಲೆ ನನ್ನ ಮಗು ಭಾಳ ವಿದ್ಯಾವಂತನಿಲ್ಲ, ಬುದ್ಧಿವಂತನಿಲ್ಲ, ಡಲ್ ಆಗಿದ್ದಾನೆ ಅಂತಕ್ಕಂತಹ ಎಷ್ಟೋ ಪಾಲಕರು ಪರಿತಪಿಸ್ತಿರ್ತಕ್ಕಂಥ ಅಂಥವರ ಮಕ್ಕಳು ಕೂಡ ಜೀವನದಲ್ಲಿ I A S ಅಧಿಕಾರಿಗಳು ಆಗಬಹುದು, ಹೇಗೆಲ್ಲ ಪ್ರಯತ್ನ ಮಾಡಿದರೆ ಅವರು ಕೂಡ I A S ಅಧಿಕಾರಿಗಳು ಆಗಬಹುದು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಈ ನನ್ನ ವಿಡಿಯೋದಲ್ಲಿ ನನ್ನ ಒಂದು ಈ ಕೆಲವೊಂದಿಷ್ಟು ಅನಿಸಿಕೆಗಳನ್ನ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೇನೆ. ಸೊ ನನ್ನ ಚಾನಲ್ಗೆ ಇನ್ನೂ ಯಾರು ನೀವು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಅಂತಕ್ಕಂಥ ಐಕನ್ ಮೇಲೆ ಕ್ಲಿಕ್ ಮಾಡಿ, ನಂತರ ಓಪನ್ ಆಗ್ತಕ್ಕಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವೆಲ್ಲ ಸಬ್ಸ್ಕ್ರೈಬ್ ಆದಂಗೆ. ಆಮೇಲೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಮಿಸ್ ಮಾಡದೆ ಇದನ್ನ ಶೇರ್ ಮಾಡಿ ಅಂತಕ್ಕಂಥ ಮಾತನ್ನ ಹೇಳಿ, ಫ್ರೆಂಡ್ಸ್, ನಾನು ನಿಮಗೆ ಒಂದಿಷ್ಟು ಇಂಪಾರ್ಟೆಂಟ್ ವಿಷಯಗಳನ್ನು ಇವತ್ತು ಹೇಳ್ತಾ ಹೇಳ್ತಾ ಇದ್ದೇನೆ. ಸೊ ಯಾವುದೇ ವಿದ್ಯಾರ್ಥಿಯು ಅಥವಾ ಯಾವುದೇ ನಿಮ್ಮ ಮಗು ಮನೆಯಲ್ಲಿದ್ರೆ ಅಥವಾ ಯಾವುದೇ ವಿದ್ಯಾರ್ಥಿಯು ನಿಮ್ಮ ಮನೆಯಲ್ಲಿದ್ರೆ ಅವನು ಓದಿನಲ್ಲಿ ಡಲ್ ಆಗಿದ್ದಾನೆ ಅನ್ನೋ ಏಕೈಕ ಕಾರಣಕ್ಕೆ ಅವನಿಗೆ ದಡ್ಡ ದಡ್ಡ ಮತ್ತು ಅವನು ಬುದ್ಧಿವಂತನಿಲ್ಲದ ವ್ಯಕ್ತಿ ಅಂತಕ್ಕಂತಹ ಡಿಸಿಷನ್ಗೆ ಬರೋಕ್ ಹೋಗ್ಬೇಡಿ. ಯಾಕಂತಂದ್ರೆ ಜಗತ್ತಿನಲ್ಲಿ ಬಹುತೇಕವಾಗಿ ಬಹುತೇಕವಾಗಿ ಸಾಧನೆ ಮಾಡಿರ್ತಕ್ಕಂಥ ಎಷ್ಟೋ ದೊಡ್ಡ ದೊಡ್ಡ ಸಾಧಕರು ಅವರು ವಿದ್ಯಾವಂತರಾಗಿರೋ ಸಂದರ್ಭದಲ್ಲಿ ದಡ್ಡರೇ ಆಗಿದ್ರು ಅಥವಾ ನಾರ್ಮಲ್ ಸ್ಟೂಡೆಂಟ್ಸ್ಗಳಾಗಿದ್ರು. ಸೊ ನಂತರದ ಅವರ ಜೀವಮಾನದಲ್ಲಿ ದೊಡ್ಡ ದೊಡ್ಡ ಸಾಧನೆಗಳನ್ನ ಮಾಡಿರ್ತಕ್ಕಂಥ ಎಕ್ಸಾಂಪಲ್ಸ್ಗಳು ನಮ್ಮ ಕಣ್ಣು ಮುಂದಿವೆ. ಸೊ ಆ ಕಾರಣಕ್ಕೆ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಮಗು ದಡ್ಡನಾಗಿದ್ದಾನೆ, ಬುದ್ಧಿವಂತನಿಲ್ಲ ಬುದ್ಧಿವಂತನಿಲ್ಲ ಅವನು ಓದೋದಕ್ಕೆ ಮನಸ್ಸೇ ಮಾಡ್ತಾ ಇಲ್ಲ ಅಂತಕ್ಕಂಥ ಕನ್ಸೆಪ್ಟ್ ಇಟ್ಕೊಂಡು ಆ ಮಗುವಿನ ಮೇಲೆ ಯಾವತ್ತೂ ಕೂಡ ನೀವು ಅನ್ಯ ಭಾವನೆಯಿಂದ ಆ ಮಗುವನ್ನ ನೋಡಕ್ ಹೋಗ್ಬಿಡಿ. ಅಂಥ ಮಕ್ಕಳು ನಿಮ್ಮಲ್ಲಿ ಯಾರಾದ್ರೂ ಇದ್ರೆ ದಯವಿಟ್ಟು ನನ್ನ ಹತ್ರ ಕರೆದುಕೊಂಡು ಬನ್ನಿ. ಅವರಿಗೆ ಯಾವ ರೀತಿ ಓದ್ಬೇಕು ಆ ಮಗುವಿನ ನನ್ನ ನಾನೇ ಟೆಸ್ಟ್ ಮಾಡ್ತೇನೆ. ಆ ಮಗುವಿನ ಇಂಟೆಲಿಜೆನ್ಸ್ ಕೋಶಂಟ್ ಅಥವಾ ಬುದ್ಧಿಶಕ್ತಿ ಎಷ್ಟಿದೆ, ಸೊ ಅವನಿಗೆ ಯಾವ ರೀತಿ ಓದಿಸಿದ್ರೆ ಅವನು ಬದಲಾವಣೆ ಆಗ್ತಾನೆ ಅಂತಕ್ಕಂಥದ್ದು ನಾನು ನಿಮ್ಮ ಸ್ವತಃ ನಿಮ್ಮ ಕಣ್ಣೆದುರಿಗೆನೆ ನಿಮ್ಮ ಮಗುವನ್ನ ಟೆಸ್ಟ್ ಮಾಡಿ ನಿಮ್ಮ ಮಗುವಿಗೆ ಯಾವ ರೀತಿ ಓದಿಸೋದಕ್ಕೆ ನೀವು ಹಚ್ಚಬೇಕು ಅಂತಕ್ಕಂಥ ಬದಲಾವಣೆಯನ್ನ ಮಾಡಿ ನಾನು ಕಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ. ಸೊ ಅದೇ ಒಂದು ಕಾರಣಕ್ಕೋಸ್ಕರ ಈ ಒಂದು ವಿಡಿಯೋನ ಸಿದ್ಧಪಡಿಸ್ತಾ ಇದ್ದೇನೆ. ಡಿಯರ್ ಫ್ರೆಂಡ್ಸ್, ಯಾರೂ ಕೂಡ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಮಕ್ಕಳನ್ನ ದಡ್ಡ ಅಥವಾ ಬುದ್ಧಿ ಇಲ್ಲದವನು ಅಂತಕ್ಕಂತಹ ಭಾವನೆಯನ್ನು ಇಟ್ಕೊಳಕ್ ಹೋಗ್ಬೇಡಿ. ನಿಮಗೊಂದು ಎಕ್ಸಾಂಪಲ್ ಹೇಳ್ತೇನೆ. ಈ ದೇಶ, ಈ ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಶ್ರೀಮಂತನಾಗಿ ಒಂದು ಕಾಲದಲ್ಲಿ ಮೆರೆದಿರ್ತಕ್ಕಂಥದ್ದು ಮತ್ತು ಬಹುತೇಕ ಈಗಲೂ ಕೂಡ ಜಗತ್ತಿನ ಅತಿ ದೊಡ್ಡ ಶ್ರೀಮಂತ ಅಂತಕ್ಕಂಥ ಹೆಸರನ್ನ ಎತ್ತಿದ್ರೆ ನೀವೆಲ್ಲರೂ ಯಾರ ಹೆಸರನ್ನ ಹೇಳ್ತೀರಾ ಅಂತಂದ್ರೆ ಬಿಲ್ ಗೇಟ್ಸ್ ಅವರ ಹೆಸರು ಹೇಳ್ತೀರಾ. ಬಿಲ್ ಗೇಟ್ಸ್ ಮೈಕ್ರೋಸಾಫ್ಟ್ ಕಂಪನಿಯ ಒಬ್ಬ ಮಾಲೀಕನೇನಿದ್ದಾರೆ, ಈ ಬಿಲ್ ಗೇಟ್ಸ್ ಅವರು ತಮ್ಮ ಸ ಕಾಲೇಜಿನ ಜೀವನದಲ್ಲಿ ಹಾರ್ವರ್ಡ್ ವಿದ್ಯಾಲಯದಿಂದ ಅರ್ಧದಲ್ಲಿಯೇ ಶಾಲೆಯನ್ನ ಕಾಲೇಜನ್ನ ಬಿಟ್ಟು ಹೊರಗಡೆ ಬಂದಿರತಕ್ಕಂಥ ಒಬ್ಬ ವ್ಯಕ್ತಿ. ಅಂದ್ರೆ ಜೀವನದಲ್ಲಿ ಅವರು ಕಾಲೇಜನ್ನ ಅರ್ಧದಲ್ಲೇ ಬಿಟ್ಟು ಹೊರಗಡೆ ಬಂದು ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಮೈಕ್ರೋಸಾಫ್ಟ್ ಕಂಪನಿ ಅಂತಕ್ಕಂಥ ಒಂದು ಕಂಪನಿಯನ್ನ ತೆಗೆದು ಇವತ್ತು ಜಗತ್ತಿನಲ್ಲಿಯೇ ಅತ್ಯಂತ ದೊಡ್ಡ ಶ್ರೀಮಂತ ದೈತ್ಯ ಕಂಪನಿಯಾಗಿ ಮೈಕ್ರೋಸಾಫ್ಟ್ ಕಂಪನಿಯನ್ನ ಬೆಳೆಸಿರ್ತಕ್ಕಂಥ ವ್ಯಕ್ತಿ ಬಿಲ್ ಗೇಟ್ಸ್. ಸೊ ಅದೇ ರೀತಿ ಸ್ಟೀವ್ ಜಾಬ್ಸ್ ಅಂತಕ್ಕಂಥ ಹೆಸರನ್ನ ನೀವೆಲ್ಲ ಕೇಳಿದ್ರೆ, ಆಪಲ್ ಕಂಪನಿಯ ಸಿಇಒ. ಆಪಲ್ ಕಂಪನಿ ಅಂದ್ರೆ ನಿಮಗೆಲ್ಲ ಗೊತ್ತಿರಬಹುದು. ಯಾರಾದ್ರೂ ಒಬ್ರು ಆಪಲ್ ಕಂಪನಿಯ ಮೊಬೈಲ್ ಅನ್ನು ಹಿಡ್ಕೊಂಡ್ರೆ ನೀವು ಹೇಳ್ತೀರಿ ಅದು ದೊಡ್ಡ ದೊಡ್ಡ ಶ್ರೀಮಂತ ವ್ಯಕ್ತಿಗಳು ಕೈಲಿ ಹಿಡ್ಕೊಳ್ತಕ್ಕಂತಹ ಒಂದು ಮೊಬೈಲ್ ಕಂಪನಿ, ನಮ್ಮಂತ ಬಡವರು ಅದನ್ನೆಲ್ಲಿ ಹಿಡ್ಕೋಬೇಕು ಅಂತಕ್ಕಂಥ ನಾವೇನ್ ಎಲ್ಲಾದ್ರೂ ನೋಡಿದ್ರೆ ಹೇಳ್ತಾ ಇರ್ತೀವಿ. ಸೊ ಆ ಆಪಲ್ ಕಂಪನಿಯನ್ನ ಸ್ಥಾಪನೆ ಮಾಡಿರ್ತಕ್ಕಂಥ ವ್ಯಕ್ತಿ ಬೇರೆ ಯಾರು ಅಲ್ಲ, ಸ್ಟೀವ್ ಜಾಬ್ಸ್. ಈ ಸ್ಟೀವ್ ಜಾಬ್ಸ್ ಅತ್ಯಂತ ಒಂದು ಕಠಿಣವಾಗಿರ್ತಕ್ಕಂಥ ಜೀವನವನ್ನು ಎದುರಿಸಿ ಶಾಲೆಯಲ್ಲಿ ಅತ್ಯಂತ ಹೆಚ್ಚು ಓದಿನಲ್ಲಿ ಟಾಪರ್ ಆಗಿರದೆ ಒಬ್ಬ ಸಾಮಾರ್ ಸಾಮಾನ್ಯವಾಗಿರ್ತಕ್ಕಂಥ ಸಾಧಾರಣ ವಿದ್ಯಾರ್ಥಿ ಆಗಿರ್ತಕ್ಕಂಥ ಸ್ಟೀವ್ ಜಾಬ್ಸ್ ಕೊನೆಯಲ್ಲಿ ಈ ಒಂದು ಆಪಲ್ ಅಂತಕ್ಕಂಥ ಒಂದು ಕಂಪನಿಯನ್ನ ಸ್ಥಾಪನೆ ಮಾಡಿ ಇವತ್ತು ಜಗತ್ತಿನಲ್ಲಿ ಆಪಲ್ ಕಂಪನಿಯಲ್ಲಿರ್ತಕ್ಕಂತಹ ಆ ಆಪಲ್ ಮೊಬೈಲ್ಗಳು ಮತ್ತು ಐಫೋನ್ಗಳು ಜಗತ್ತಿನಲ್ಲಿ ಪ್ರಖ್ಯಾತಿಯಾಗಿರ್ತಕ್ಕಂಥ ಮಟ್ಟದಲ್ಲಿ ಒಂದು ಕ್ವಾಲಿಟಿ ಫೋನ್ಸ್ಗಳನ್ನ ಜಗತ್ತಿಗೆ ಕೊಟ್ಟಿರ್ತಕ್ಕಂಥ ಒಬ್ಬ ಶ್ರೇಷ್ಠ ನಾಯಕ ಯಾರು? Steve Jobs. ಒಂದು ಕಂಪನಿಯ ಸ್ಥಾಪಕ, ಒಂದು ಕಂಪನಿಯ ಸಿಇಒ ಆಗಿ ಬಹಳಷ್ಟು ದೊಡ್ಡ ಸಾಧನೆಯನ್ನ ಮಾಡಿ ಮೊನ್ನೆ ಮೊನ್ನೆನೆ ಪಾಪ ಕ್ಯಾನ್ಸರ್ನಿಂದ ಸತ್ತೋಗಿರ್ತಕ್ಕಂಥ ಸ್ಟೀವ್ ಜಾಬ್ಸ್ ಹೆಸರನ್ನ ಯಾರು ಮರೆಯೋಕ್ಕಾಗೋದಿಲ್ಲ. ಅದೇ ರೀತಿ ಮಾರ್ಕ್ ಜುಕರ್ಬರ್ಗ್ ಹೆಸರು ನೀವೆಲ್ಲ ಕೇಳಿರ್ಬೋದು. ಮಾರ್ಕ್ ಜುಕರ್ಬರ್ಗ್ ಅಂದ್ರೆ ನೀವೆಲ್ಲ ಫೇಸ್ಬುಕ್ ಅನ್ನ ಏನ್ ಬಳಸ್ತೀರಿ ಇವತ್ತು, ಆ ಫೇಸ್ಬುಕ್ ಅನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಮತ್ತು ಆ ಫೇಸ್ಬುಕ್ಕಿನ ಸ್ಥಾಪಕ ಅಥವಾ ಅದರ ಮಾಲೀಕ ಯಾರು ಅಂತಂದ್ರೆ ಮಾರ್ಕ್ ಜುಕರ್ಬರ್ಗ್. ಇವರು ಕೂಡ ಓದಿನಲ್ಲಿ ಅತ್ಯಂತ ದೊಡ್ಡ ಸಾಧನೆಯನ್ನು ಮಾಡಿರ್ತಕ್ಕಂಥ ವ್ಯಕ್ತಿ ಅಲ್ಲ, ಅತ್ಯಂತ ಸಾಮಾನ್ಯದ ಸಂದರ್ಭದ ಸಾಮಾನ್ಯ ವಿದ್ಯಾರ್ಥಿಯಾಗಿಯೇ ಮಧ್ಯದಲ್ಲಿಯೇ ಶಾಲೆಯನ್ನ ಬಿಟ್ಟು ಹೊರಗಡೆ ಬಂದವರು. ಅಂದ್ರೆ ಕಾಲೇಜು ಸಂದರ್ಭದಲ್ಲಿ ಮಧ್ಯದಲ್ಲಿಯೇ ಕಾಲೇಜನ್ನ ಬಿಟ್ಟು ಹೊರಗಡೆ ಬಂದು ತನ್ನ ಓದನ್ನ ನಿಲ್ಲಿಸಿ ಈ ಫೇಸ್ಬುಕ್ ಅಂತಕ್ಕಂಥ ಒಂದು ಕಂಪನಿಯನ್ನ ಸ್ಥಾಪನೆ ಮಾಡಿ ಇವತ್ತು ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ಹಣವನ್ನ ಗಳಿಸ್ತಕ್ಕಂಥ ಒಂದು ಕಂಪನಿ ಯಾವ್ದಾಗಿದೆ ಅಂತಂದ್ರೆ ಅದು ಫೇಸ್ಬುಕ್. ಸೊ ನಿಮಗೆಲ್ಲ ಗೊತ್ತಿರ್ಬೋದು, ಈ ರೀತಿ ದೊಡ್ಡ ದೊಡ್ಡ ಸಾಧನೆಯನ್ನ ಮಾಡಿರ್ತಕ್ಕಂಥ ಸಾಧಕರು ನಮ್ಮ ಕಣ್ಣಲ್ಲಿದ್ದಾರೆ, ನಮ್ಮ ಕಣ್ಣೆದುರಿಗಿದ್ದಾರೆ. ಅದೇ ರೀತಿ ನೀವೆಲ್ಲ ಕೇಳಿರ್ಬೋದು ನೇಹಾ ನೌಟಿಯಾಲ್ ಅಂತಕ್ಕಂಥ ಒಬ್ಬ ಮಹಿಳೆಯ ಹೆಸರನ್ನು. ನೇಹಾ ನೌಟಿಯಾಲ್ ಅಂತಕ್ಕಂಥ ಒಬ್ಬ ಮಹಿಳೆ ಒಬ್ಬ I A S ಅಧಿಕಾರಿಣಿ. So I A S ಅಧಿಕಾರಿ ಆಗಿರ್ತಕ್ಕಂಥವ್ರು ಇವರು ಎರಡ್ ಸಾವಿರದ ಹನ್ನೊಂದರಲ್ಲಿ ಒಂದು ನೂರ ಎಂಬತ್ತೈದನೇ number topper U P S C ಅಲ್ಲಿ. ಯಾಕೆ ಇವರು ಯು ಪಿ ಎಸ್ ಸಿ ಅಲ್ಲಿ ಒಂದು ನೂರ ಎಂಬತ್ತೈದನೇ ಟಾಪರ್ ಆಗ್ತಾರೆ ಅಂತಂದ್ರೆ, ಇವರು ಕೂಡ ಜೀವನದಲ್ಲಿ ಒಬ್ಬ ಸಾಮಾನ್ಯ ವಿದ್ಯಾರ್ಥಿ ಆಗಿರ್ತಕ್ಕಂಥವ್ರು, ಆಮೇಲೆ ಜೀವನದಲ್ಲಿ ಅತ್ಯಂತ ದೊಡ್ಡ ಟಾಪರ್ ಆಗಿ ಶಾಲೆಯಲ್ಲಿ ಸಾಧನೆ ಮಾಡದೇ ಇರತಕ್ಕಂಥ ಒಬ್ಬ ಮಹಿಳೆ. ಆದ್ರೆ ತನ್ನ ಜೀವನದಲ್ಲಿ ಮನೆತನದ ಕಷ್ಟ ಇರುವ ಏಕೈಕ ಕಾರಣಕ್ಕೋಸ್ಕರ ಇವರು ವಿದ್ಯಾಭ್ಯಾಸವನ್ನ ಯಾವ ರೀತಿ ಮಾಡಿದ್ರು ಅಂತಂದ್ರೆ I A S ಗೋಸ್ಕರ ಮಧ್ಯದಲ್ಲಿಯೇ ಇವರು ಬೇರೆ ಬೇರೆ ಕೆಲಸವನ್ನ ಮಾಡ್ತಾ ಮಾಡ್ತಾ ಆ ಕೆಲಸದ ಜೊತೆ ಜೊತೆಯಲ್ಲಿಯೇ ಈ ಒಂದು I A S ಮತ್ತು I P S ಸಲುವಾಗಿ ಅಧ್ಯಯನ ಮಾಡಿ ಕೊನೆಗೆ I A S I P S ನಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಒಬ್ಬ ಮಹಿಳೆ ನೇಹಾ ನೌಟಿಯಾಲ್. ಸೊ ಇವರ ಹೆಸರನ್ನ ನೀವೆಲ್ಲ ಕೇಳಿರ್ಬೋದು, ನೇಹಾ ನೌಟಿಯಾಲ್ ಒಂದು ನೂರ ಎಂಬತ್ತೈದನೇ ಟಾಪರ್ ಎರಡ್ ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ. ಸೊ ಈ ರೀತಿ ನಿಮ್ಮ ಮಕ್ಕಳು ಕೂಡ ಎಷ್ಟೇ ದಡ್ಡರಾಗಿದ್ದರು, ಬುದ್ಧಿವಂತರಲ್ಲದಿದ್ದರೂ ಜೀವನದಲ್ಲಿ ಏನಾದರೂ ಸಾಧನೆಯನ್ನ ಮಾಡ್ತಕ್ಕಂತಹ ಒಂದು ಶಕ್ತಿ ಸಾಮರ್ಥ್ಯವನ್ನು ಹೊಂದಿರತಕ್ಕಂಥ ಮಕ್ಕಳಾಗಿರ್ತಾರೆ. ಸೊ ಆ ನಿಮ್ಮ ಮಕ್ಕಳನ್ನ ಯಾವತ್ತಿಗೂ ಕೂಡ ಅವರು ದಡ್ಡರು, ಬುದ್ಧಿ ಇಲ್ಲದವರು ಅಂತಕ್ಕಂತಹ ಒಂದು ಹೀಯಾಳಿಸುವ ಮನೋಭಾವನೆಯಿಂದ ನಿಮ್ಮ ಮಕ್ಕಳನ್ನು ನೋಡಕ್ ಹೋಗ್ಬೇಡಿ. ಸೊ ನಿಮ್ಮ ಮಕ್ಕಳಲ್ಲಿಯೂ ಕೂಡ ಆ ಶಕ್ತಿ ಸಾಮರ್ಥ್ಯ ಇರುತ್ತೆ. ಈಗ ಅವರು ಚಿಕ್ಕ ಮಕ್ಕಳಾಗಿರೋದ್ರಿಂದ ಅವರನ್ನು ಯಾವ ರೀತಿಯಲ್ಲಿ ಆದ್ರೂ ನೀವು ಪಳಗಿಸಿ ಬದಲಾವಣೆಯನ್ನ ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸೊ ಯಾವ್ದಾದ್ರು ಒಂದು ಮಗು ಅದು ಚಿಕ್ಕ ವಯಸ್ಸಿನಲ್ಲಿದ್ರೆ ಅದು ಎಂಥದೇ ತಪ್ಪನ್ನು ಮಾಡ್ತಾ ಇದ್ರು, ಅದು ಎಂಥದೇ ದಡ್ಡ ಮಗುವನ್ನಾಗಿದ್ರು ಕೂಡ ಅವನಲ್ಲಿರ್ತಕ್ಕಂಥ ಬುದ್ಧಿಶಕ್ತಿಯನ್ನ ಸರಿಯಾದ ಮಾರ್ಗದಲ್ಲಿ ಆ ಮಗುವಿಗೆ ಬಳಸ್ಕೊಳ್ಳೋದಕ್ಕೆ ಹಚ್ಚಿದ್ರೆ ಅವನು ಕೂಡ ಮುಂದಿನದು ಒಬ್ಬ ಸ್ಟೀವ್ ಜಾಬ್ಸ್ ಆಗ್ಬೋದು, ನೇಹಾ ನೌತಿಯಾಲ್ ಆಗ್ಬೋದು, ಮುಂದಿನ ಬಿಲ್ ಗೇಟ್ಸ್ ಆಗ್ಬೋದು. ಸೊ ನಿಮ್ಮ ಯಾವ ಮಕ್ಕಳನ್ನು ಕೂಡ ನೀವು ದಡ್ಡರು ಅಂತ ಪರಿಗಣಿಸಕ್ ಹೋಗ್ಬೇಡಿ. ಸೊ ನೀವು ಯಾರಾದ್ರೂ ನಿಮ್ಮ ಮಕ್ಕಳಲ್ಲಿ ಅವ್ರ ಹೈಸ್ಕೂಲ್ ಆಗಿರ್ಲಿ, ಪಿ ಯು ಸಿ ಕಾಲೇಜ್ನಲ್ಲಿ ಆಗಿರ್ಲಿ, ಅವರು ಓದೋದಕ್ಕೆ ಚೆನ್ನಾಗಿ ಮನಸ್ಸು ಮಾಡ್ತಾ ಇಲ್ಲ ಅಂತಂದ್ರೆ, ಅವರ ಓದು ಅವರಿಗೆ ಹತ್ತುತ್ತಾ ಇಲ್ಲ ಅಂತಂದ್ರೆ ದಯವಿಟ್ಟು ಒಂದು ಸಾರಿ ನನ್ನ ಹತ್ರ ಕರೆದುಕೊಂಡು ಬನ್ನಿ. ಸೊ ನಾನು ಅವರನ್ನ ಸರಿಯಾಗಿ ನೋಡ್ತೇನೆ, ಅವ್ರ ಬಗ್ಗೆ ಡಿಸ್ಕಷನ್ ಮಾಡ್ತೇನೆ, ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಅವ್ರನ್ನ ಕೇಳ್ತೇನೆ. ನಿಮ್ಮ ಕಣ್ಣೆದುರಿಗೆ ನಿಮ್ಮ ಮಗುವಿನ ಸಾಮರ್ಥ್ಯ ಏನಿದೆ ಅಂತಕ್ಕಂಥದ್ದು ನಿಮ್ಮ ಕಣ್ಣೆದುರಿಗೆ ನಾನು ಪ್ರೂವ್ ಮಾಡ್ತೇನೆ. ಸೊ ನಂತರ ಕೆಲವೊಂದಿಷ್ಟು ಟಿಪ್ಸ್ ಗಳನ್ನ ಹೇಳ್ತೇನೆ ಅವ್ರಿಗೆ, ಹೇಗೆ ಅಧ್ಯಯನ ಮಾಡ್ಬೋದು, ಹೇಗೆ ಸ್ಟಡಿ ಮಾಡ್ಬೋದು, ಯಾವ ರೀತಿ ಎಲ್ಲ ಟೈಮ್ ಟೇಬಲ್ ಹಾಕೊಂಡು ಓದಬೇಕು ಅಂತಕ್ಕಂಥದ್ದು ಪ್ರತಿಯೊಂದು ಅಂಶಗಳನ್ನ ನಿಮ್ಮ ಕಣ್ಣೆದುರಿಗೆ ನಿಮ್ಮ ಮಗುವಿಗೆ ಟಿಪ್ಸ್ ಗಳನ್ನ ಕೊಟ್ಟು ಕಳಿಸ್ತೇನೆ. ಸೊ ಆ ರೀತಿ ನಿಮ್ಮ ಮಕ್ಕಳಿಗೆ ಬದಲಾವಣೆಯನ್ನ ಮಾಡಿ ನಿಮ್ಮ ಮಕ್ಕಳ ಭವಿಷ್ಯವನ್ನ ಬದಲಾವಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಸೊ ಮುಂದಿನ ಬರ್ಲಿರ್ತಕ್ಕಂಥ I A S, I P S ಅಧಿಕಾರಿಗಳಾಗಿ ನಿಮ್ಮ ಮಕ್ಕಳು ಕೂಡ ಬದಲಾವಣೆ ಆಗ್ಲಿ, ಹೊರಹೊಮ್ಮಲಿ ಅಂತಕ್ಕಂಥ ಆಶಯವನ್ನು ಇಟ್ಕೊಂಡು ಸೊ ಈಗಿನಿಂದಲೇ ಕರ್ನಾಟಕದಲ್ಲಿರ್ತಕ್ಕಂಥ ಎಂಥ ದಡ್ಡ ಮಗು ಇದ್ರೂ ಕೂಡ, ಎಂಥ ಬುದ್ಧಿಯಲ್ಲಿ ಅವನು ಕೊರತೆ ಇದೆ ಅಂತಕ್ಕಂಥ ಮಗು ಇದ್ರೂ ಕೂಡ ಅವನನ್ನು ಬದಲಾವಣೆಯನ್ನ ಮಾಡಿ ಅಂಥವರನ್ನು ಕೂಡ I A S, K A S ಮತ್ತು I P S ಅಧಿಕಾರಿಗಳನ್ನ ಮಾಡ್ತಕ್ಕಂಥ ಕೆಲಸವನ್ನ ನಾವು ನೀವು ಎಲ್ಲರೂ ಸೇರಿ ಮಾಡೋಣ. ಸೊ ನಾನು ಪಾಲಕರಲ್ಲಿ ಮತ್ತು ನಿಮ್ಮ ಮಕ್ಕಳ ಪೋಷಕರಲ್ಲಿ ನಾನು ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಸೊ ನಿಮ್ಮ ಮಕ್ಕಳನ್ನ ಯಾವುದೇ ಕಾರಣಕ್ಕೋಸ್ಕರ ಅವರನ್ನ ದಡ್ರು ಮತ್ತು ಬುದ್ಧಿ ಇಲ್ಲದವರು ಅಂತಕ್ಕಂಥ ಮಾತನ್ನು ಹೇಳಿ ಅವರ ಮನಸ್ಸಿನ ಮೇಲೆ ಚುಚ್ಚತಕ್ಕಂಥ ಕೆಲಸವನ್ನು ಮಾಡಕ್ ಹೋಗ್ಬೇಡಿ. ನೀವು ನಿಮ್ಮ ಮಗು ಎಷ್ಟು ದಡ್ಡ ಬುದ್ಧಿ ಇಲ್ಲದವಂತ ಹೇಳ್ತಾ ಹೋಗ್ತಿರೋ ಆ ಮಗುವಿನ ಮನಸ್ಸಿನಲ್ಲಿ ಅದೇ ಭಾವನೆ ಮೂಡಿ ಮೂಡಿ ಅದೇ ಮಾತನ್ನ ಕೇಳಿ ಕೇಳಿ ಅವನು ಬುದ್ಧಿವಂತನಿದ್ರೂ ಕೂಡ ಕೊನೆಗೆ ದಡ್ಡನಾಗ್ಬೇಕಾಗತ್ತೆ. ಸೊ ಯಾವುದೇ ಮಕ್ಕಳನ್ನು ದಡ್ಡ ಅಂತ ಕರೆಯೋಕ್ ಹೋಗ್ಬೇಡಿ. ಒಂದು ಸಾರಿ ನನ್ನ ಹತ್ರ ಕರೆದುಕೊಂಡು ಬನ್ನಿ. ನಿಮ್ಮ ಮಗುನು ಕೂಡ I A S ಮಾಡ್ತಕ್ಕಂಥ, I P S ಮಾಡ್ತಕ್ಕಂಥ ಸಾಮರ್ಥ್ಯವನ್ನು ಹೊಂದಿದ್ದಾನೆ ಅಂತಕ್ಕಂಥದ್ದನ್ನ ನಿಮ್ಮ ಮುಂದೆನೆ ನಾನು ಪ್ರೂವ್ ಮಾಡಿ ಕಳಿಸ್ತೇನೆ. So thank you so much, thank you very much. ನಿಮ್ಮ ಮಕ್ಕಳು ಅಂಥವ್ರು ಯಾರಿದ್ರು ಕೂಡ ನನ್ನ ಈ mobile number nine dub double nine eight double zero six four two one seven ನಂಬರ್ಗೆ ನನಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಮಗು ನನ್ನ ಹತ್ರ ಕರೆದುಕೊಂಡು ಬನ್ನಿ. ಸೊ ನಾನು ಅವ್ರನ್ನ ಹೇಗೆ ಬದಲಾವಣೆ ಮಾಡಬೇಕು, ಹೇಗೆ ಓದಿಸ್ಬೇಕು ಅಂತಕ್ಕಂಥದ್ದನ್ನೆಲ್ಲ ಟ್ರಿಪ್ಸ್ಗಳನ್ನು ಹೇಳ್ತೇನೆ. ಸೊ ಯಾವ ಯಾವ ಸಂದರ್ಭದಲ್ಲಿ ಏನೇನು ಮಾಡಬೇಕು, ಯೋಗಾಸನ ಯಾವಾಗ ಮಾಡಬೇಕು, ಪ್ರಾಣಾಯಾಮ ಯಾವಾಗ ಮಾಡಬೇಕು, ಮೆಡಿಟೇಷನ್ ಯಾವಾಗ ಮಾಡಬೇಕು, ಎಲ್ಲ ಟಿಪ್ಸ್ಗಳನ್ನು ಹೇಳಿ ನಿಮಗೆ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ. ಸೊ ನಿಮ್ಮೆಲ್ಲರ ಆ ಒಂದು ಆಸೆ ಈಡೇರಲಿ, ನಿಮ್ಮ ಮಗು ಜೀವನದಲ್ಲಿ ಬದಲಾವಣೆ ಆಗಲಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಈ ಒಂದು ಇನ್ಸ್ಪೈರೇಷನ್ ಮಾತುಗಳನ್ನು ಹೇಳಿ ಮುಗಿಸ್ತಾ ಇದ್ದೇನೆ. Thank you, thank you so much.